ಏನ್ರಿ ಇದು? ಇವತ್ತು ನೋಡಿದ್ರಲ್ಲ ಟಾಸ್ಕನ್ನು, ಏದು ಕಾಲಿಗೊಂದು ಹೆಜ್ಜೆ ಅನ್ನುವಂಥ ಒಂದು ಟಾಸ್ಕ್ನಲ್ಲಿ ಅಯ್ಯೋ ಡ್ರೋನ್ ಪ್ರತಾಪ್ನ ಯಾಕೆ ಸೆಲೆಕ್ಟ್ ಮಾಡಿಬಿಟ್ರಿ, ಮೈಕಲ್ ಮಾಡಿದರೆ ಚೆನ್ನಾಗಿ ಆಡ್ತಿದ್ದ ಅಂತ ರೊಚ್ಚಿಗೆ ಫಸ್ಟ್ ಎದ್ದಿದ್ದು ನಮ್ಮ ಸಂಗೀತ ಅವರು ಪ್ರತಾಪ್ ಅವರ ಮೇಲೆ, ಪ್ರತಾಪ್ನ ಯಾಕೆ ಸೆಲೆಕ್ಟ್ ಮಾಡಿಬಿಟ್ರಿ ಅಂತ. ಆಮೇಲೆ ಅವಳು ಏನು ಬೋ ಚೆನ್ನಾಗಿ ಆಡಿದ್ಲು, ಫೋರ್ ಲ್ಯಾಕ್ ಗೆದ್ದರು, ಐದು ಫೈವ್ ಲ್ಯಾಕ್ ಗೆಲ್ಲಬೇಕು ಅಂತಂದರೆ ಸಂಗೀತ ಆಡಬೇಕಾಗಿತ್ತು, ಆದರೆ ಕರೆಕ್ಟಾಗಿ ಆಟವನ್ನು ಆಡದೆ ಫೈವ್ ಲ್ಯಾಕನ್ನು ಗಳಿಸ್ಕೊಳಕ್ಕೆ ಅದರಲ್ಲಿ ಆಗಲಿಲ್ಲ. ಅವಳು ಬೇರೆಯವಳ ಮೇಲೆ ಕೈ ಮಾಡಿ ತೋರ್ತಾಳೆ ಪ್ರತಾಪ್ ಮೇಲೆ, ಅವಳೇ ಚೆನ್ನಾಗಿ ಆಡಲಿಲ್ಲ ಅದರಲ್ಲಿ. ಈಗ ನೆಕ್ಸ್ಟು ಮೂರನೇ ಗೇಮ್ ಬಂತಲ್ಲಪ್ಪ, ಅದೇ ನೀರೊಳಗಡೆ ಹೋಗ್ಬಿಟ್ಟು ಚೆಂಡನ್ನೇ ಎತ್ಕೊಂಡು ಬರ್ತಕ್ಕಂಥದ್ದು. ಅದರಲ್ಲಿ ಆ್ಯಕ್ಚುಲಿ ನೀವು ನೋಡಿದ್ರೆ ಎಲ್ಲರೂ ನಮ್ಮ ಇವನು ವಿನಯ್ ಅವರು ಸಿಕ್ಕಾಪಟ್ಟೆ ರೊಚ್ಚಿಗೆ ಎದ್ಬಿಟ್ರು. ಏನಂತ, ಏ drone pratap ಅವ್ರನ್ನ ಯಾವುದೇ ಕಾರಣಕ್ಕೂ ಸೆಲೆಕ್ಟ್ ಮಾಡಲೇಬೇಡಿ, ಅವನು ನೀರೊಳಗಡೆ ಅವ್ನಿಗೆ ಸ್ವಿಮ್ಮಿಂಗ್ ಬರಲ್ಲ, ಅವ್ನಿಗೆ ಈಜಕ್ಕೆ ಬರಲ್ಲ, ಒಳಗಡೆ ಹೋಗಿ ಬಾಲ್ ಎತ್ಕೊಂಡು ಬರೋಕೆ ಅವ್ನ ಕೈಲಿ ಆಗಲ್ಲ, ಹಾಗೆ ಹೀಗೆ ಅಂದ್ಬಿಟ್ಟದೆ. ಏನು ವಿನಯ್ drone pratap ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹಾಕಿದ್ರು. ಎಸ್, ಅದಕ್ಕೆ ಪ್ರತಾಪ್ ಅವರು ಹೇಳ್ತಾರೆ, ಯಾಕ್ರಿ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ತಾಳ್ಮೆ ಮತ್ತು ಬುದ್ಧಿವಂತಿಕೆ ಬೇಕು. ಆ ನೀರು ಏನಂತ ಬ್ರಹ್ಮಾಂಡ ನೀರು ಏನು, ಅದರಲ್ಲಿ ಇಪ್ಪತ್ತಡಿ ಆಳ ಇದೆಯಾ, ಎರಡು ಮೂರು ಅಡಿ ಆಳ ಇದೆ, ಅದರಲ್ಲಿ ಹೋಗಿ ಆರಾಮಾಗಿ ಎತ್ಕೊಬತ್ತೀನಿ ಆಡ್ತೀನಿ ಅಂದರೂ ಕೂಡ ಎಲ್ಲರೂ ಕೂಡ ವಿನಯ್ ಅವರಿಗೆ ಕೈಯನ್ನು ಜೋಡಿಸ್ಬಿಟ್ರು. ಇಲ್ಲ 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 ಪ್ರತಾಪ್ಗೆ ಆಗಲ್ಲ, ಈಜಕ್ಕೆ ಬರಲ್ಲ, ಹಾಗೆ ಹೀಗೆ ಅಂದ್ಬಿಟ್ಟಿದೆ. ಪ್ರತಾಪನ ಆ್ಯಕ್ಚುಲಿ ಆ ಮೂರನೇ ಗೇಮಲ್ಲಿ ಆಡೋಕ್ಕೆ ಬಿಟ್ಟಿಲ್ಲ. ಎಸ್, ಅದಾದ ನಂತರ ಆಟ ಆಯಿತು, ನೀವು ನೋಡಿದ್ರಿ. ಆಟ ಆದಮೇಲೆ ಏನು ಏನಿತ್ತು ಅದರಲ್ಲಿ, ತುಕಾಲಿ ಅಂತವರೇ ಹೋಗಿ ಇದು ಬಾಲನ್ನು ಎತ್ಕೊಂಡು ಬಂದು ಹೊರಗಡೆ ತಗೊಬಂದು ತಗೊಬಂದು ಅವ್ರು ಕೊಟ್ಟು ಆಟವನ್ನು ಗೆಲ್ಲೋಕ್ಕೆ ಸಹಾಯವನ್ನು ಮಾಡಿದ್ರು. ತುಕಾಲಿ ಒಳಗಡೆ ಹೋಗಿ ಬಾಲ್ ಎತ್ಕೊ ಬರ್ಬೋದು, ಪ್ರತಾಪ್ ಎತ್ಕೊ ಬರೋಕ್ಕಾಯ್ತಿರ್ಲಿಲ್ವಾ? ಆಟ ಮುಗಿದ ಮೇಲೂ ಕೂಡ ರೊಚ್ಚಿಗೆದ್ದ ನಮ್ಮ ಡ್ರೋನ್ ಪ್ರತಾಪು. ಎಸ್, ವರ್ತೂರವರ ಮುಂದೆ ಹೇಳ್ತಾರೆ ಫಸ್ಟ್. ಅದಾದಮೇಲೆ ಫಸ್ಟು ನಮ್ರತ ಅವರಿಗೆ ಬೆಂಡತ್ತಾರೆ ಡ್ರೋನ್ ಪ್ರತಾಪು. ಏನು ಈ ನೀರಲ್ಲಿ ಹೋಗಿ ಬಾಲ್ ಎತ್ಕೊ ಬರೋಕೆ ಆಗ್ತಿರ್ಲಿಲ್ವ ನನಗೆ, ಏನಿದು ದೊಡ್ಡ ಸಮುದ್ರನ ಹಾಗೆ ಹೀಗೆ ಅಂತ ನಮ್ರತ ಅವರಿಗೆ ಟ ಇದನ್ನು ಮಾಡ್ತಾನೆ, ರೊಚ್ಚಿಗೆ ಹೇಳ್ತಾನೆ. ನಮ್ರತ ಹೋಗಿ ಎಲ್ಲರೂ ಎಲ್ಲರ ಮುಂದೆನೂ ಹೇಳ್ಕೊತಾಳೆ, ಏನು ಪ್ರತಾಪ್ ಹಿಂಗಂತ ಇದ್ದಾನೆ, ನನ್ನನ್ನು ಯಾಕೆ ಆಟ ಆಡಿಸ್ಲಿಲ್ಲ ಈ ಟಾಸ್ಕಲ್ಲಿ ಅಂತ ಎಲ್ಲರ ಮುಂದೆನೂ ಹೇಳ್ಕೊತಾಳೆ. ಅದಾದ ನಂತರ ನಮ್ಮ ಡ್ರೋನ್ ಪ್ರತಾಪೇ ಹೋಗ್ತಾರೆ ಇವ್ರ ಹತ್ರ, ವರ್ತೂರವ್ರ ಹತ್ರ. ನನ್ನನ್ನು ಎಲ್ಲರೂ ಕೂಡ ಈಗ ಆಟಕ್ಕೆ ಆಡಿಸ್ದೇ ಇರೋ ರೀತಿ ಎಲ್ಲರೂ ಪ್ಲಾನನ್ನು ಮಾಡ್ತಾಯಿದ್ದಾರೆ ಅಂತ ಸಿಕ್ಕಾಪಟ್ಟೆ ರೊಚ್ಚಿಗೆ ಹೇಳ್ತಾನೆ ಅವನ ಮೇಲೆ. ಅವನು ವರ್ತೂರು ಇದ್ದು, ಯಾಕಣ್ಣ ಯಾಕೆ ನನ್ನ ಮೇಲೆ ಹಿಂಗೆ ಮಾಡ್ತಾ ಇದೆಯಾ, ನಾ ಯಾರು ನಿನ್ಗೆ ಮಾಡಿದ್ನ ಅಂತ ಅಂದರೆ, ನೀವು ಕೂಡ ಮಾಡಿದ್ರಣ್ಣ ಮನೆಗೆ ಎಷ್ಟು ಸಾರಿ ನೀವು ನನಗೆ ಓಟನ್ನು ಹಾಕಿಲ್ವಲ್ಲ ನೀವು ಅಂತ ಅವರನ್ನು ಅವ್ರ ಮೇಲೂ ಕೂಡ ಒಂದು ಅವರ ತಪ್ಪನ್ನು ಕೂಡ ತಿಳಿಸುವಂಥ ಪ್ರಯತ್ನವನ್ನು drone pratap ಮಾಡ್ತಾನೆ. ಇದೆಲ್ಲವನ್ನು ಕೂಡ ನಾವು ನೋಡ್ತಾ ಇದ್ದಾಗ drone pratap ಅವರಿಗೆ ಇವಾಗ ಗೆಲ್ಲಲೇಬೇಕು ಬಿಗ್ ಬಾಸನ್ನು, ಎಲ್ಲರಿಗಿಂತ ನಂಬರ್ ಒನ್ ಟಾಪಲ್ಲೇ ಗೆಲ್ಲಬೇಕು, ನಾನೇ ಗೆಲ್ಲಬೇಕು ಅನ್ನುವಂಥ ಹಠ ಇವಾಗ ಹುಟ್ಟಿದೆ ಅಂತ ನಮಗೆಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಅದು ಅವ್ರ ಅಪ್ಪ ಅಮ್ಮ ಒಳಗಡೆ ಬಂದ ಮೇಲೆ ಬೇರೆಯವರ ತಪ್ಪುಗಳು, ಬೇರೆಯವರು ಮಾಡ್ತಾ ಇರ್ತಕ್ಕಂಥ ಕುತಂತ್ರಗಳು ಎಲ್ಲವೂ ಕೂಡ drone pratap ಅವರಿಗೆ ಇವಾಗ ಚೆನ್ನಾಗಿ ಅರ್ಥ ಆಗ್ತೈತೆ. ಯಾವ ವಿನಯ್, ಯಾವ ಸಂಗೀತ ಅಲ್ವಾ, ಯಾವ ಕಾರ್ತಿಕ್ ಅವರು, ನಮ್ರತಾ ಅವರು, ತನಿಷಾ ಅವರು, ಎಸ್ ಎಲ್ಲರನ್ನು ಮೀರಿಸಿ ನಾನು ಆಡ್ತೀನಿ ಅನ್ನುವಂಥ ಒಂದು ಒಂದು ಶಕ್ತಿಯನ್ನು ಇವಾಗ ಪ್ರತಾಪ್ ಒಳಗಡೆಯಿಂದ ಹುಟ್ಟಿಸ್ಕೊಳ್ತಾ ಇದ್ದಾನೆ. ಎಸ್, ನೋಡೋಣ ಇದು ಮುಂದೇನಾಗುತ್ತೆ ಅಂತ. ನಿಮ್ಗೇನಿಸುತ್ತೆ ಕಮೆಂಟ್ ಮಾಡಿ.